ಎಲ್ಲರಿಗೂ ನಮಸ್ಕಾರ. ಪನ್ನೀರನ್ನು ಪ್ರತಿಯೊಬ್ಬರು ಕೂಡ ಸೇವನೆ ಮಾಡ್ತಾರೆ. ಪನ್ನೀರನ್ನು ಬಳಸ್ಕೊಂಡು ಪನ್ನೀರ್ ಕಬಾಬ್ ಆಗಿರ್ಬೋದು, ಪನ್ನೀರ್ ಚಿಲ್ಲಿ ಆಗಿರ್ಬೋದು, ಇಲ್ಲ ಪನ್ನೀರಲ್ಲಿ ನಾನಾ ರೀತಿಯಾದಂಥ ರುಚಿಕರ ಅಡುಗೆಯನ್ನು ಮಾಡಿ ಪ್ರತಿಯೊಬ್ಬರು ಕೂಡ ಇಷ್ಟಪಟ್ಟು ಅದನ್ನು ಸೇವನೆ ಮಾಡ್ತಾರೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಎಲ್ಲದರಲ್ಲೂ ಕೂಡ ಕಲಬೆರಕೆ ಇದ್ದೇ ಇದೆ. ಅದೇ ರೀತಿ ಪನ್ನೀರನ್ನು ಕೂಡ ಕಲಬೆರಕೆಯಾಗಿ ಮಾರಾಟ ಮಾಡ್ತಿದ್ದಾರೆ ಮಾರ್ಕೆಟ್ನಲ್ಲಿ. ಆ ಕಲಬೆರಕೆಯಲ್ಲಿ ತಯಾರಿಸಿದಂಥ ಪನ್ನೀರ್ನ ಪ್ರಾಫಿಟ್ ಯಾವ ರೀತಿ ಇರುತ್ತೆ ಅಂದರೆ, ಕಲಬೆರಕೆಯ ಪನ್ನೀರು ಒಂದು ಕೆ ಜಿ ತಯಾರಿಸೋಕ್ಕೆ ಅದಕ್ಕೆ ಖರ್ಚಾಗುವಂಥ ದುಡ್ಡು ಕೇವಲ ಮೂವತ್ತರಿಂದ ನಲವತ್ತು ರೂಪಾಯಿ. ಕೇವಲ ಮೂವತ್ತರಿಂದ ನಲವತ್ತು ರೂಪಾಯಿ ಒಂದು ಕೆ ಜಿ ಪನ್ನೀರನ್ನು ತಯಾರಿಸಿ ಅದನ್ನು ಮಾರ್ಕೆಟಲ್ಲಿ ಮುನ್ನೂರೈವತ್ತು ರೂಪಾಯಿಂದ ನಾನ್ನೂರು ರೂಪಾಯಿವರೆಗೂ ಕೂಡ ಮಾರಾಟ ಮಾಡ್ತಿದ್ದಾರೆ. ಈ ಕಲಬೆರಕೆಯ ಪನ್ನೀರನ್ನು ಯಾವ ರೀತಿ ನಾವು ಕಂಡುಹಿಡಿಬೋದು ಅಂದರೆ, ಮೂರು ವಿಧದಲ್ಲಿ ಅದನ್ನು ನಾವು ಕಂಡುಹಿಡಿಬೋದು. ಮೊದಲನೇದಾಗಿ ಸ್ಮೆಲ್ ನೋಡಿ ಕಂಡುಹಿಡಿಬೋದು, ಎರಡನೇದು ಆ ಸ್ಮೂತ್ನೆಸ್ ನೋಡಿ ಕಂಡುಹಿಡಿಬೋದು, ಮೂರನೇದು ಕಲರ್ಗಳನ್ನು ನೋಡಿ ಕಂಡುಹಿಡಿಬೋದು. ಇಂಥ ಅನೇಕ ವಿಚಾರಗಳನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಳ್ಳೋಣ. ದಯವಿಟ್ಟು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ, ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ವಿಡಿಯೋ ಕೊನೆಯಲ್ಲಿ ನಿಮಗೆ ಮಾಹಿತಿ ಇಷ್ಟ ಆಯ್ತಂದರೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ಮೊದಲನೇದಾಗಿ ಈ ಕಲಬೆರಕೆ ಪನ್ನೀರನ್ನು ಯಾವ ರೀತಿ ತಯಾರಿಸ್ತಾರೆ ಅನ್ನೋದನ್ನು ತಿಳ್ಕೊಳ್ಳೋಣ. ಹಾಲಲ್ಲಿರುವಂಥ ಎಲ್ಲ ಒಳ್ಳೆಯ ಅಂಶಗಳನ್ನು ತೆಗಿತಾರೆ, ಕೊನೆಯಲ್ಲಿ ಉಳಿದಂಥ ಆ ವೇಸ್ಟ್ ಪೌಡರ್ಗಳನ್ನು ಬಳಸ್ಕೊಳ್ತಾರೆ. ಆ ವೇಸ್ಟ್ ಪೌಡರ್ಗಳಿಗೆ ಅರರೋಟ್ಗಳನ್ನು ಅತಿ ಹೆಚ್ಚಾಗಿ ಮಿಕ್ಸ್ ಮಾಡ್ತಾರೆ. ಅರರೋಟ್ಗಳನ್ನು ಮಿಕ್ಸ್ ಮಾಡಿದ ನಂತರ ಅದಕ್ಕೊಂದು ಕೆಮಿಕಲನ್ನು ಬಳಸ್ತಾರೆ. ಆ ಕೆಮಿಕಲ್ನ ಹೆಸರು ಫಾರ್ಮೆಲಿನ್ ಕೆಮಿಕಲ್ ಅಂತ. ಈ ಕೆಮಿಕಲನ್ನು ಬಳಸೋದ್ರಿಂದನೇ ಅರರೋಟು ಮತ್ತು ಆ ವೇಸ್ಟ್ನ ಹಾಲಿನ ಪೌಡರ್ಗಳು ಎರಡು ಕೂಡ ಪನ್ನೀರ್ನ ರೂಪವನ್ನು ಪಡೆಯುತ್ತೆ. ಇದು ಮಾತ್ರವಲ್ಲ, ಇನ್ನು ಕೆಲವರು ಹಾಲನ್ನು ಬಳಸ್ತಾನೆ ಹಾಲಿನ ಪೌಡರ್ಗಳನ್ನು ಉಪಯೋಗಿಸ್ಕೊಂಡು, ಅರರೋಟ್ಗಳನ್ನು ಉಪಯೋಗಿಸ್ಕೊಂಡು ನಕಲಿ ಪನ್ನೀರನ್ನು ತಯಾರಿಸ್ತಾರೆ. ಮುಂದುವರಿದು ಅರರೋಟ್ನ ಬದಲಿಗೆ ಇನ್ನೊಂದು ಕೆಮಿಕಲನ್ನು ಉಪಯೋಗಿಸ್ತಾರೆ. ಆ ಕೆಮಿಕಲ್ ಯಾವುದು ಅಂದರೆ ಸೋಡಿಯಂ ಕಾರ್ಬೊನೇಟ್ನ ಬಳಸ್ತಾರೆ. ಈ ಸೋಡಿಯಂ ಕಾರ್ಬೊನೇಟ್ ಕೆಮಿಕಲನ್ನು ಸೋಪಿನ ಪೌಡರ್ಗಳನ್ನು ತಯಾರಿಸೋಕ್ಕೆ ಇದನ್ನು ಬಳಸ್ತಾರೆ ಸ್ನೇಹಿತರೆ. ಉದಾಹರಣೆಗೆ ಸರ್ಫ್ ಆಗಿರ್ಬೋದು, ಟೈಡ್ ಆಗಿರ್ಬೋದು, ವೀಲ್ ಆಗಿರ್ಬೋದು, ಇಂಥ ಅನೇಕ ಪೌಡರ್ಗಳು ನಮ್ಗೆ ಏನು ಮಾರ್ಕೆಟ್ ಸಿಗುತ್ತೆ ಅದನ್ನು ತಯಾರಿಸೋಕ್ಕೆ ಈ ಸೋಡಿಯಂ ಕಾರ್ಬೊನೇಟ್ ಪೌಡರ್ಗಳನ್ನು ಬಳಸ್ತಾರೆ ಸ್ನೇಹಿತರೆ. ಮುಂದುವರಿದು ಪಾಮ್ ಆಯಿಲ್ ಮತ್ತು ಬೇಕಿಂಗ್ ಪೌಡರ್ಗಳನ್ನು ಬಳಸಿ ಕೂಡ ಕಲಬೆರಕೆಯ ಪನ್ನೀರ್ಗಳನ್ನು ತಯಾರಿಸ್ತಾರೆ ಸ್ನೇಹಿತರೆ. ಇವತ್ತು ಒಂದು ದಿನಕ್ಕೆ ಸಾವಿರಾರು ಕೆ ಜಿ ಪನ್ನೀರ್ಗಳು ಮಾರ್ಕೆಟಲ್ಲಿ ಮಾರಾಟವಾಗ್ತಿದೆ. ಆ ಸಾವಿರಾರು ಕೆ ಜಿ ಪನ್ನೀರ್ಗಳಲ್ಲಿ ಎಷ್ಟು ಕಲಬೆರಕೆಯ ಪನ್ನೀರು, ಎಷ್ಟು ಉತ್ತಮವಾದ ಪನ್ನೀರ್ ಅಂತ ಗೊತ್ತಾಗದೆ ಅಂತ ಪನ್ನೀರ್ಗಳನ್ನು ಸೇವನೆ ಮಾಡಿ ನಾವು ಅನೇಕ ರೋಗಗಳನ್ನು ತಂದುಕೊಡ್ತಿದ್ದೇವೆ ಸ್ನೇಹಿತರೆ. ಮುಖ್ಯವಾಗಿ ಈ ಕೆಮಿಕಲ್ಗಳನ್ನು ಬಳಸಿ ಮಾಡಿರುವ ಪನ್ನೀರ್ಗಳನ್ನು ಸೇವನೆ ಮಾಡಿದಾಗ ಜಾಂಡೀಸ್ ಆಗಿರ್ಬೋದು, ಟೈಫಾಯ್ಡ್ ಆಗಿರ್ಬೋದು, ಇಂಥ ರೋಗಗಳು ಅತಿ ಹೆಚ್ಚಾಗಿ ಬರೋ ಸಾಧ್ಯತೆ ಇದೆ ಸ್ನೇಹಿತರೆ. ಈ ಕಲಬೆರಕೆ ಪನ್ನೀರನ್ನು ಯಾವ ರೀತಿ ನಾವು ಕಂಡುಹಿಡಿಬೋದು ಅಂದರೆ ಮೂರು ರೀತಿಯಲ್ಲಿ ನಾವು ಗುರುತಿಸ್ಬೋದು ಸ್ನೇಹಿತರೆ. ಮೊದಲನೇದಾಗಿ ನೀವು ಆ ಪನ್ನೀರನ್ನು ತೆಗೆದುಕೊಂಡಾಗ ಆ ಪನ್ನೀರ್ನ ಸ್ಮೆಲ್ಲನ್ನು ನೋಡಿ, ಆ ಪನ್ನೀರಲ್ಲಿ ಒಂದು ಸ್ವಲ್ಪ ಕೂಡ ಹಾಲಿನ ಪರಿಮಳ ಇಲ್ಲ ಅಂದಾಗ ಅದು ಕಲಬೆರಕೆಯ ಪನ್ನೀರ್ ಆಗಿರ್ಬೋದು. ಎರಡನೇ ಪ್ರಯೋಗ ಯಾವ ರೀತಿ ಮಾಡಬೇಕಂದ್ರೆ, ಹಾಲಿನ ಸ್ಮೆಲ್ ಇಲ್ಲದಂಥ ಪನ್ನೀರನ್ನು ಒಂದು ಸಲ ನೀವು ಪ್ರೆಸ್ ಮಾಡಿ ನೋಡಿ. ಪ್ರೆಸ್ ಮಾಡಿ ನೋಡಿದಾಗ ಅದು ನಿಮಗೆ ಮೆತ್ತಗೆ ಕಾಣುತ್ತೆ. ಆದರೆ ಆ ಪನ್ನೀರ್ಗಳನ್ನು ಎರಡು ರೀತಿಯಲ್ಲಿ ಬಿಡಿಸಿ ನೋಡಿದಾಗ ಆ ಒಳಗೆ ಆ ಹುಡಿ ಹುಡಿಯಾಗಿದ್ದಾಗ ಅದು ಕಲಬೆರಕೆ ಪನ್ನೀರ್ ಅಂತ ನಾವು ತಿಳಿದುಕೊಳ್ಬೋದು. ಮೂರನೇದು, ಒಂದು ಪನ್ನೀರನ್ನು ನೋಡಿದಾಗ ಅದು ಪ್ಯೂರ್ ವೈಟ್ ಆಗಿಲ್ಲದೆ ಸ್ವಲ್ಪ ನಿಮಗೆ ಡಾರ್ಕ್ ಕಲರ್ ಇದ್ದಾಗ ಅದು ಕೂಡ ಕಲಬೆರಕೆ ಪನ್ನೀರ್ ಆಗಿರುತ್ತೆ ಸ್ನೇಹಿತರೆ. ಈ ಮೂರು ವಿಧಾನಗಳಲ್ಲಿ ಕಲಬೆರಕೆ ಪನ್ನೀರ್ಗಳು ಯಾವುದು ಅಂತ ನಾವು ತಿಳಿದುಕೊಳ್ಬೋದು. ಪನ್ನೀರನ್ನ ಸೇವನೆ ಮಾಡೋಕ್ಕಿಂತ ಮುಂಚೆ ಈ ರೀತಿ ಪರಿಶೀಲನೆ ಮಾಡಿ ಅದು ಉತ್ತಮವಾದಂಥ ಪನ್ನೀರ್ ಅಂತ ನಿಮಗೆ ಮನವರಿಕೆ ಆದ ನಂತರ ಮಾತ್ರ ಆ ಪನ್ನೀರ್ಗಳನ್ನ ಸೇವನೆ ಮಾಡಿ. ಕಲಬೆರಕೆ ಮತ್ತು ಕೆಮಿಕಲ್ಗಳಿಂದ ತಯಾರಿಸಿದಂಥ ಪನ್ನೀರ್ಗಳನ್ನ ಸೇವನೆ ಮಾಡಿ ಯಾರು ಕೂಡ ಯಾವುದೇ ಕಾರಣಕ್ಕೂ ಅನಾರೋಗ್ಯಕ್ಕೆ ಒಳಗಾಗಬಾರ್ದು ಅನ್ನೋದೇ ನನ್ನ ಉದ್ದೇಶ ಸ್ನೇಹಿತರೆ. ವಿಡಿಯೋವನ್ನ ಪೂರ್ತಿ ನೋಡಿದಂಥ ಸಮಸ್ತ ಕನ್ನಡಿಗರಿಗೆ ಧನ್ಯವಾದಗಳನ್ನು ಸಲ್ಲಿಸುತ್ತಾ ಇಂಥ ಅನೇಕ ಉತ್ತಮವಾದಂಥ ವಿಚಾರಗಳನ್ನ ಈ ಚಾನಲ್ ಮೂಲಕ ತಿಳಿಸ್ತಾ ಬರ್ತೀನಿ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಮುಂದಿನ ಸಂಚಿಕೆಯಲ್ಲಿ ಇನ್ನೊಂದು ಉತ್ತಮವಾದಂಥ ವಿಚಾರದೊಂದಿಗೆ ನಿಮ್ಮ ಮುಂದೆ ಬರ್ತೀನಿ. ಅಲ್ಲಿವರೆಗೂ ನಮಸ್ಕಾರ ಸ್ನೇಹಿತರೆ.